ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಆರ್ಥಿಕ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದೇ ರೀತಿ ಅನೇಕ ಸಂಘ ಸಂಸ್ಥೆಗಳು ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಅನೇಕ ಸಂಘ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಹಣಕಾಸಿನ ನೆರವನ್ನು ಒದಗಿಸಲು ಅರ್ಜಿಗಳನ್ನ ಕರೆದಿರ್ತಾರೆ. ಆ ಅರ್ಜಿಗಳ ಬಗ್ಗೆ ಅನೇಕ ವಿದ್ಯಾರ್ಥಿಗಳಿಗೆ ತಿಳಿಯದೇ ಇರುವುದರಿಂದ ಅವರು ಹಣಕಾಸಿನ ತೊಂದರೆಯನ್ನು ಅನುಭವಿಸ್ತಿರ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೋಸ್ಕರ ಯಾವುದೇ ಸಂಘ ಸಂಸ್ಥೆಗಳು ಅರ್ಜಿಗಳನ್ನು ಕರೆದಾಗ ನಾನು ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ಆದ್ದರಿಂದ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ವಿದ್ಯಾರ್ಥಿ ವೇತನದ ಹೆಸರು ಬಂದ್ಬಿಟ್ಟು ವೇದ ಸ್ಕಾಲರ್ಶಿಪ್ ಅಂಥೇಳಿ. ಇದು ಈ ವಿದ್ಯಾರ್ಥಿ ವೇತನವನ್ನು ವೇದ ಫೌಂಡೇಶನ್ ಅವರು ನೀಡ್ತಾ ಇದ್ದಾರೆ. ಇದಕ್ಕೆ ಅರ್ಜಿಗಳ ಈಗಾಗಲೇ ಪ್ರಾರಂಭವಾಗಿದ್ದು ಜುಲೈ 31 ಕೊನೆಯ ದಿನಾಂಕ ಆಗಿರ್ತೈತಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಯಾರ್ಯಾರು ಅರ್ಹರಂದ್ರೆ ನೀವು 11ನೇ, 12, ITI, diploma, bachelors, masters, others ಯಾವುದೇ ಕೋರ್ಸನ್ನು ಅಂದರೆ 10ನೇ ತರಗತಿಯನ್ನು ಹೊರತುಪಡಿಸಿ ಮುಂದಿನ ಯಾವುದೇ ಕೋರ್ಸನ್ನು ನೀವು ಓದ್ತಾ ಇದ್ದರೂ ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇನ್ನು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲಾತಿಗಳನ್ನು ನೋಡುವುದಾದ್ರೆ ಯಾವ್ಯಾವ ದಾಖಲಾತಿಗಳು ಬೇಕಂದ್ರೆ ಅರ್ಜಿ ಫಾರ್ಮ್ ಇರ್ತೈತಿ. ಆ ಫಾರ್ಮೆಟನ್ನು ಕೂಡ ನಾನು ತೋರಿಸ್ತೇನೆ ಮುಂದೆ ನಿಮ್ಗೆ. ಆ ಅರ್ಜಿ ಫಾರ್ಮ, ನಿಮ್ಮ ಫೋಟೋ ಬೇಕಾಕೈತಿ, ಮತ್ತು ಇಮೇಲ್ ID ಮತ್ತು ಮೊಬೈಲ್ ನಂಬರ್ ಬೇಕಾಕೈತಿ. ಇಮೇಲ್ ID ಮತ್ತು ಮೊಬೈಲ್ ನಂಬರು ಮಾನ್ಯವಾಗಿರೋದು ಅಂದರೆ ಈಗ ಸದ್ಯ ಚಾಲ್ತಿಯಲ್ಲಿರುವಂಥದ್ದು ಕೊಡ್ರಿ, ಯಾಕಂದ್ರೆ ಅದಕ್ಕೆ ಮೆಸೇಜ್ ಹಾಕ್ತಾರೆ ಅವ್ರು. ಅಂತ ನಿಮ್ಮ ಆಧಾರ್ ಕಾರ್ಡ್ ಬೇಕಾಕೈತಿ, ನಿಮ್ಮ ತಂದೆ ತಾಯಿ ಇದ್ರಂದ್ರೆ ಅವ್ರ ಆಧಾರ್ ಕಾರ್ಡ್ ಬೇಕು, ಮತ್ತು ವಿಳಾಸ ಪೂರ್ವವಾಗಿ ಆಧಾರ್ ಕಾರ್ಡ್ ಬೇಕಾಕೈತಿ, ಮತ್ತು ನೀವು ಹಿಂದುಳಿದ ವರ್ಗಗಳವರಾಗಿದ್ರಂದ್ರೆ ನಿಮ್ಮ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಕೈತಿ, ಮತ್ತು ಹಿಂದಿನ ತರಗತಿಯ ಮಾರ್ಕ್ಸ್ ಕಾರ್ಡ್ಗಳು ಬೇಕಾಕವು, ಮತ್ತು ನೀವು ಈ ವರ್ಷ ಶಿಕ್ಷಣವನ್ನು ಕಲಿತಿರೋನಕ ದಾಖಲಾತಿ ಬೇಕಾಕೈತಿ, ಮತ್ತು ನಿಮ್ಮ ಗುರುತಿನ ಚೀಟಿ ಅಂದ್ರೆ ಆಧಾರ್ ಕಾರ್ಡ್ ಬೇಕಾಕೈತಿ ನಿಮ್ಮದು ಕೂಡ. ಅದೇ ರೀತಿ ರೆಫರಲ್ ವಿವರಗಳು ಕೂಡ ಬೇಕಾಕವು. ರೆಫರಲ್ ವಿವರಗಳು ಅಂದರೆ ಏನ ಎಂಬುದನ್ನು ಕೂಡ ಮುಂದೆ ಹೇಳ್ತೇನೆ ನೋಡ್ರಿ. ಇನ್ನು ಇದಕ್ಕೆ ಅರ್ಹತೆ ಮಾನದಂಡಗಳು ಏನ ಇರ್ಬೇಕಂದ್ರೆ ನೀವು ಭಾರತೀಯ ನಾಗರಿಕರು ಇರ್ಬೇಕಾಕೈತಿ. ಈ ವಿದ್ಯಾರ್ಥಿ ವೇತನವನ್ನು ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿನಿಯರಿಗೂ ಕೂಡ ನೀಡ್ತಾ ಇದ್ದಾರೆ, ಮುಕ್ತವಾಗಿದೆ. ಯಾರು ಬೇಕಾದರೂ ಕೂಡ, ಪುರುಷರು ಮತ್ತು ಮಹಿಳೆಯರು ಯಾರು ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ವರ್ಗ ಕೂಡ ಈ ವಿದ್ಯಾರ್ಥಿ ವೇತನವನ್ನು ಮೀಸಲಾಗಿಟ್ಟಿಲ್ಲ. ಪ್ರತಿಯೊಂದು ವರ್ಗದವರು ಕೂಡ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸ್ಬೋದು. ನೀವು ಯಾವ ಯಾವ ಕ್ಷೇತ್ರಗಳಲ್ಲಿ ಅಧ್ಯಯನ ಮಾಡ್ತಿರ್ಬೇಕಂದ್ರೆ ಮಧ್ಯಂತರ ಅಂದ್ರೆ 11 ಮತ್ತು 12ನೇ ತರಗತಿ ಆಗಿರ್ಬೋದು, ಇಂಟಿಗ್ರೇಟೆಡ್ ಆಗಿರ್ಬೋದು, ಡಿಪ್ಲೊಮಾ ಕೋರ್ಸ್ಗಳಾಗಿರ್ಬೋದು, ಪದವಿ ಕೋರ್ಸ್ ಆಗಿರ್ಬೋದು, ಸ್ನಾತಕೋತ್ತರ ಪದವಿ ಆಗಿರ್ಬೋದು, ಇತರ ಯಾವುದೇ ಕೋರ್ಸನ್ನು ಕೂಡ ನೀವು ಓದ್ತಾ ಇದ್ದರೂ ಕೂಡ ನಿಮ್ಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ.
ಈ ವಿದ್ಯಾರ್ಥಿ ವೇತನವು ನಿಮ್ಮ ಆರ್ಥಿಕ ಸವಾಲಿನ ಮೆರಿಟ್ ವಿದ್ಯಾರ್ಥಿಗಳನ್ನು ತಮ್ಮ ಗುರಿಗಳನ್ನು ಅನುಸರಿಸುವಲ್ಲಿ ಬೆಂಬಲಿಸುವ ಗುರಿಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಯಾವುದೇ ವಿದ್ಯಾರ್ಥಿ ಉತ್ತಮವಾದಂತಹ ಅಂಕಗಳನ್ನು ಗಳಿಸುವಂಥ ವಿದ್ಯಾರ್ಥಿಗಳು ತಮ್ಮ ಯಾವುದೇ ಶಿಕ್ಷಣವನ್ನು ಮುಂದುವರಿಸಲು ಸಹಾಯ ಮಾಡ್ತದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸುವುದು ಯಾವ ರೀತಿ ಅಂತ ನೋಡೋದಾದ್ರೆ, ಇದು ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದೈತಿ. ಅದಕ್ಕಿಂತ ಮೊದಲ ಈ ವಿದ್ಯಾರ್ಥಿ ವೇತನವನ್ನು ಎಷ್ಟು ನೀಡ್ತಾರಂತ ಹೇಳಿ ಅನೇಕ ವಿದ್ಯಾರ್ಥಿಗಳಿಗೆ ಗೊಂದಲ ಇರ್ತೈತಿ. ಈ ವಿದ್ಯಾರ್ಥಿ ವೇತನವನ್ನು ಇಂತಿಷ್ಟ ಅಂತ ನೀಡ್ತಾ ಇಲ್ಲ, ಅಂದರೆ ನಿಮ್ಮ ಶಿಕ್ಷಣದ ಮೇಲೆ ಅವಲಂಬಿತ ಆಗಿರ್ತೈತಿ. 11ನೇ ತರಗತಿ ಕಲಿತಿರುವಂಥ ವಿದ್ಯಾರ್ಥಿಗಳಿಗೆ ಕಡಿಮೆ ಅಂದ್ರೆ 10,000 ನೀಡ್ಬೋದು. ಅದೇ ರೀತಿ ನೀವೇನಾದರೂ ಮಾಸ್ಟರ್ ಡಿಗ್ರಿ, ಬ್ಯಾಚುಲರ್ಸ್ ಅಂದರೆ ಡಿಗ್ರಿ ಓದ್ತಾ ಇದ್ರಿ ಅಂದ್ರೆ ನಿಮಗೆ 30ರಿಂದ 35,000 ನೀಡ್ಬೋದು. ಕಡಿಮೆ ಅಂದ್ರೆ 5,000ರಿಂದ 50,000ರವರೆಗೂ ಕೂಡ ನೀವು ಈ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಬೋದು. ಇನ್ನು ಇದು ಅರ್ಜಿ ಫಾರ್ಮ್ ಯಾವ ರೀತಿ ಇರ್ತೈತೆ ಅಂತ ನೋಡೋದಾದ್ರೆ, ಇಲ್ಲಿ ಐತೆ ನೋಡ್ರಿ ಅರ್ಜಿ ಫಾರ್ಮ, ವೇದಾ ಫೌಂಡೇಶನ್ ಅಂತೇಳಿ. ಇಲ್ಲಿ ನಿಮ್ಮ ಹೆಸರನ್ನು ಹಾಕ್ರಿ, ಡೇಟ್ ಆಫ್ ಬರ್ತನ್ನು ಹಾಕ್ರಿ, ಫೋಟೋ ಹಚ್ಚಿರಿ, ನಿಮ್ಮ ತಂದೆ ಹೆಸರನ್ನು ಹಾಕ್ರಿ, ಇಲ್ಲೆಲ್ಲ ನಿಮ್ಮ mobile number, email ID, valid mobile number ಮತ್ತು ಇಮೇಲ್ ಐಡಿಯನ್ನು ಎಂಟ್ರಿ ಮಾಡಿರಿ ಅಂತ ನಿಮ್ಮ ಅಡ್ರೆಸ್ಸನ್ನು ಎಂಟ್ರಿ ಮಾಡಿಕೊಡ್ರಿ. ಇಲ್ಲಿ ನೀವೇನಾದರೂ ಕಾಸ್ಟು ಇನ್ಕಮ್ಮು ಇರುತ್ತಲ್ಲ, ಅದನ್ನು ಎಂಟ್ರಿ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಹಿಂದಿನ ವರ್ಷದ ಶಿಕ್ಷಣವಾದವನ್ನು ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಮೊದಲು 10th, 10ನೇ ತರಗತಿ ಬೋರ್ಡು ಯಾವಾಗ ಪಾಸ್ ಆಗಿದ್ರೆ ಪರ್ಸೆಂಟೇಜು, 12ನೇ ತರಗತಿ ಬೋರ್ಡು ಪಾಸಿಂಗ್ ಇಯರು ಮತ್ತು ನಿಮ್ಮ ಪರ್ಸೆಂಟೇಜನ್ನು ಎಂಟ್ರಿ ಮಾಡಿರಿ. ನೀವು ಈಗ ಸದ್ಯ ಪದವಿಯನ್ನು ಪಡೆಯತ್ತಿದ್ರೆ ಅದನ್ನು ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಅದೇ ರೀತಿ ಈಗ ಎಲ್ಲಿ ಕಲಿಯತ್ತಿರಲ್ಲ ಅದನ್ನು ಎಂಟ್ರಿ ಮಾಡಿರಿ. ಇನ್ಸ್ಟಿಟ್ಯೂಷನ್ ನೇಮು, ಯಾವುದು ಕೋರ್ಸನ್ನು ಕಲಿಯತ್ತಿರಲ್ಲ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಮತ್ತು ಆ ಕೋರ್ಸ್ ಎಷ್ಟು ಅವಧಿ ಇದೆ ಅಂದರೆ ಎಷ್ಟು ವರ್ಷ, ಪದವಿ ಆದರೆ 3 ವರ್ಷ, PUC ಆದರೆ 2 ವರ್ಷ, ಈ ರೀತಿ ಅದಲ್ಲ, ಅದನ್ನು ಟಿಕ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ನಿಮ್ಮ ಕೋರ್ಸ್ನ ಫೀಸನ್ನು ಆ್ಯನ್ಯುವಲ್ ವೈಸ್ ತುಂಬ್ತೀರಾ ಅಂದರೆ ವರ್ಷಕ್ಕೊಮ್ಮೆ ತುಂಬ್ತೀರಾ, ಸೆಮಿಸ್ಟರ್ ವೈಸ್ ತುಂಬ್ತೀರಾ ಅನ್ನೋದನ್ನು ಹಾಕ್ರಿ. ಮತ್ತು ಎಷ್ಟು ಅಮೌಂಟ್ ತುಂಬ್ತೀರಾ ಅನ್ನೋದು ಇಲ್ಲಿ ಎಂಟ್ರಿ ಮಾಡಿರಿ. ಇದ್ರ ಮೇಲೆ ನಿಮಗೆ ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ ಅವರ. ನಿಮ್ಮ ಕೋರ್ಸ್ ಡೀಟೇಲ್ಸನ್ನು ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ರೆಫರೆನ್ಸ್ ನಂಬರನ್ನು ಹಾಕ್ರಿ. ಇದೇ ಹೇಳಿದ್ದೆ ನಿನ್ನ ರೆಫರೆನ್ಸ್ ಅಂದರೆ ನಿಮ್ಮ ಗೆಳೆಯರು ಆಗಿರ್ಬೋದು, ನಿಮ್ಮ ತಂದೆ ತಾಯಿ ಆಗಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರ ಹೆಸರನ್ನು ಇಲ್ಲಿ ಹಾಕುವಂತಿಲ್ಲ. ಇಲ್ಲಿ ಯಾರ್ದು ಹಾಕ್ಬೇಕಂದ್ರೆ ನಿಮ್ಮ ಕಾಲೇಜು ಮುಖ್ಯೋಪಾಧ್ಯಾಯರು, ಪ್ರೊಫೆಸರ್ದು ಇರ್ತಾರಲ್ಲ ಶಿಕ್ಷಕರು, ಅಂಥವರನ್ನು ರೆಫರೆನ್ಸ್ ಆಗಿ ಹಾಕ್ರಿ. ಇಲ್ಲಿ ಕೆಳಗೆ ಕೊಟ್ಟಿದ್ದಾರೆ ನೋಡ್ರಿ, application family members, close relatives, friends and shall not conduct as refer. ಅಂದ್ರೆ ನಿಮ್ಮ ಸಂಬಂಧಿಕರನ್ನೋದು ಯಾವುದೇ ಕಾರಣಕ್ಕೂ ರೆಫರ್ ಮಾಡುವುದಿಲ್ಲ. ಕೇವಲ ಲೆಕ್ಚರ್ಸ್, ಪ್ರೊಫೆಸರ್ಸ್ಗಳನ್ನು ಮಾತ್ರ ಇಲ್ಲಿ ರೆಫರೆನ್ಸ್ ಆಗಿ ನೀವು ಹಾಕಬೇಕಾಕೈತಿ. ಅವರ ಹೆಸರು, ಅವ್ರ ಮೊಬೈಲ್ ನಂಬರು, ಅವ್ರದ್ದು ಅಡ್ರೆಸ್ಸನ್ನು ಎಲ್ಲ ಎಂಟ್ರಿ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ನಿಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡನ್ನು ಬರೀರಿ. ಅಂದರೆ ನೀವು ಆರ್ಥಿಕ ಹಿನ್ನೆಲೆ, ನೀವು ಯಾವ ರೀತಿ ಕಷ್ಟ ಅನುಭವಿಸತ್ತೀರಿ ಇದನ್ನೆಲ್ಲ ಬರೀರಿ. ನಿಮ್ಮ ವಾರ್ಷಿಕ ಆದಾಯ ಎತ್ತರದಿಂತ್ರ ಬರ್ತೈತೆ ಅನ್ನೋದು ಬರೀರಿ. ಮತ್ತು ನೀವು ಏನು ಮುಂದೆ ಏನು ಸಾಧನೆ ಮಾಡ್ಬೇಕನ್ನತ್ತೀರಿ ಅನ್ನೋದು ಕೂಡ ಬರೀರಿ. ಪ್ರತಿಯೊಂದನ್ನು ನೀಟವಾಗಿ ಬರೀರಿ. ಯಾಕಂದ್ರೆ ಇದು ವಿದ್ಯಾರ್ಥಿ ವೇತನವನ್ನು ಇಲ್ಲಿ ನಿಮ್ಮ ಎಲ್ಲ ಮಾನದಂಡಗಳನ್ನು ಅನುಸರಿಸಿ ನಿಮ್ಗೆ ವಿದ್ಯಾರ್ಥಿ ವೇತನವನ್ನು ನೀಡುವುದರಿಂದ ಇಲ್ಲಿ ಎಲ್ಲ ಕ್ಲಿಯರಾಗಿ ಬರೀರಿ. ಅದೇ ರೀತಿ ಇಲ್ಲಿ ನಿಮ್ಮ ಸಿಗ್ನೇಚರ್ಗಳನ್ನು ಮಾಡಿರಿ. ಇಲ್ಲಿ ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಹಚ್ಚಿದ್ದೀರಲ್ಲ, ಹಚ್ಚಿದ್ರೆ ಎಸ್ ಅಂತ ಟಿಕ್ ಮಾಡಿ, ಹಚ್ಚಿರ್ಲಿಕ್ಕಂದ್ರೆ ನೋ ಅಂತ ಟಿಕ್ ಮಾಡಿ. ಇಲ್ಲಿ ಸಿಗ್ನೇಚರನ್ನು ಮಾಡಿ. ಇಲ್ಲಿ ಅವ್ರ ಇಮೇಲ್ ಐಡಿ ಇದೆ, ಇಲ್ಲಿ ನೋಡ್ಬೋದು, ಇಲ್ಲಿದೆ ನೋಡಿ. ಈ ಇಮೇಲ್ ಐಡಿಯನ್ನು ಕೂಡ ನಾನು ವಿಡಿಯೋ ಕೆಳಗೆ ಹಾಕಿರ್ತೇನೆ. ಈ PDF application form ಇದೆಯಲ್ಲ, ಇದು ಯಾರಿಗಾದರೂ ಅರ್ಜಿ ಹಾಕೋರು ಬೇಕಾಗಿತ್ತಂದ್ರೆ ನೀವು ಏನು ಮಾಡಿರಿ ಅಂದ್ರೆ, ನಾನು ಈ ವಿಡಿಯೋ ಕೆಳಗೆ ನಾನು ವಾಟ್ಸಪ್ ಮೊಬೈಲ್ ನಂಬರನ್ನು ಕೊಟ್ಟಿರ್ತೇನೆ, ಅದಕ್ಕೆ ಹಾಯ್ ಅಂತ ಮೆಸೇಜ್ ಮಾಡಿರಿ. ಅಂತಹ ವಿದ್ಯಾರ್ಥಿಗಳಿಗೆ ನಾನು PDF file ಆಗಿರ್ಬೋದು ಮತ್ತು ಇವರ ಇಮೇಲ್ ಐಡಿಯನ್ನು ಕೂಡ ನಿಮಗೆ ಕಳಿಸ್ತೇನೆ. ನೀವು ಏನು ಮಾಡ್ಬೇಕಂದ್ರೆ ಈ ಇಮೇಲ್ ಐಡಿಗೆ ಈ ಅಪ್ಲಿಕೇಶನ್ ಫಾರ್ಮು ಮತ್ತು ಎಲ್ಲ ಅಟ್ಯಾಚ್ ಡಾಕ್ಯುಮೆಂಟ್ ಇವೆಲ್ಲ ಅಂಕಪಟ್ಟಿ, ಆಧಾರ್ ಕಾರ್ಡು, ಕಾಸ್ಟು, ಇನ್ಕಮ್ಮು, ಯಾವುದೇ ದಾಖಲಾತಿಗಳು ಇರ್ತಾವಲ್ಲ ಅವುಗಳನ್ನೆಲ್ಲ ಅಟ್ಯಾಚ್ ಮಾಡಿ PDF file ಮೂಲಕ ಈ ಇಮೇಲ್ ಐಡಿಗೆ ನೀವು ಕಳಿಸ್ಬೇಕು. ಕಳಿಸಿದ ನಂತರ ಅವರು ವೆರಿಫೈ ಮಾಡಿ ನಿಮ್ಮ ಮಾನ್ಯವಾದ ಇಮೇಲ್ ಐಡಿ ಮತ್ತು ಅಥವಾ ಫೋನ್ ನಂಬರ್ಗೆ ಮೆಸೇಜನ್ನು ಹಾಕ್ತಾರೆ. ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡ್ತಾರೆ. ಇದು ಇವತ್ತಿನ ಹೊಸ ವಿದ್ಯಾರ್ಥಿ ವೇತನದ ವಿಡಿಯೋ ಆಗಿರ್ತೈತಿ. ಇದೇ ರೀತಿ ಹೆಚ್ಚಿನ ವಿದ್ಯಾರ್ಥಿ ವೇತನಗಳಾಗಿರ್ಬೋದು, ರೈತರಿಗೆ ಸರ್ಕಾರದಂತರ ಸಿಗುವ ಸೌಲಭ್ಯಗಳಾಗಿರ್ಬೋದು, ಉದ್ಯೋಗಗಳ ಬಗ್ಗೆ ಆಗಿರ್ಬೋದು, ಹೆಚ್ಚಿನ ಮಾಹಿತಿಗಳು ಬೇಕಾಗಿತ್ತಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.